ಜನವರಿ 14ರಂದು harihara ದಲ್ಲಿ ನಡೆಯುವ ಹರಜಾತ್ರೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಆಹ್ವಾನಿಸಲು ಪೀಠ ತೀರ್ಮಾನ ಕೈಗೊಂಡಿರುವುದು ಖಂಡನೀಯ ಎಂದು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷ ಆರ್ವಿ ಅಶೋಕ್ ಗೋಪನಾಳು ವಿರೋಧ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚಮಸಾಲಿ ಸಮಾಜದ ನ್ಯಾಯಯುತ ಬೇಡಿಕೆಯಾದ 2A ಮೀಸಲಾತಿ ನೀಡುವುದನ್ನು ವಿರೋಧಿಸಿ ಆಡಳಿತವನ್ನು ದುರ್ಬಳಕೆ ಮಾಡಿಕೊಂಡು ಲಾಠಿಚಾರ್ಜ್ ಮಾಡಿಸಿ ನಮ್ಮ ಸಮಾಜದ 200ಕ್ಕೂ ಹೆಚ್ಚು ಹೋರಾಟಗಾರರು ಗಾಯಗೊಂಡಿರುವ ನೋವು ಇನ್ನೂ ಮಾಸಿಲ್ಲದಿದ್ದರೂ harihara ದ ಶ್ರೀಗಳು ಲಾಠಿಚಾರ್ಜ್ ಮಾಡಲು ಕಾರಣರಾದ ಮಾನ್ಯ ಮುಖ್ಯಮಂತ್ರಿಗಳನ್ನ ಆಹ್ವಾನಿಸಿರುವುದು ಸಮಾಜ ಎತ್ತ ಸಾಗುತ್ತಿದೆ ಎಂಬುದನ್ನು ನಮ್ಮ ಸಮಾಜದ harihara ಪೀಠಾಧ್ಯಕ್ಷರು ಹಾಗೂ ಪೀಠದ ಆಡಳಿತ ಮಂಡಳಿ ಸದಸ್ಯರುಗಳು ಯೋಚಿಸಬೇಕಾಗಿದೆ ಎಂದರು. ಮೀಸಲಾತಿಗೆ ಬಹಿರಂಗ ವಿರೋಧ ಮಾಡಿ ಸಮಾಜದ ಹೋರಾಟಗಾರರ ಮೇಲೆ ಆಡಳಿತವನ್ನ ದುರ್ಬಳಕೆ ಮಾಡಿಕೊಂಡಿರುವವರನ್ನ ಪೀಠಕ್ಕೆ ಕರೆಯುವುದಕ್ಕಿಂತ ಜಿಲ್ಲೆಯಲ್ಲಿ ಸಮಾಜಕ್ಕಾಗಿ ಸೇವೆ ಸಲ್ಲಿಸುತ್ತಿರುವ ಸಾಮಾಜಿಕ ಸೇವಾ ಮುಖಂಡರುಗಳನ್ನು ಕರೆದು ಸನ್ಮಾನಿಸಿ ಅವರಿಗೂ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ ಎಂದರು. ಒಂದು ವೇಳೆ ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ಬಂದರೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮೂಲಕ ವೇದಿಕೆಗೆ ಹೋಗದಂತೆ ತಡೆಯುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಮೊನ್ನೆ 8/1/2025ರಂದು harihara ಪೀಠದಲ್ಲಿ ಹರಜಾತ್ರೆಯ ಪೂರ್ವಭಾವಿ ಸಭೆಯನ್ನು ಗುರುಗಳು ನಡೆಸಿರ್ತಾರೆ. ಆ ಪೂರ್ವಭಾವಿ ಸಭೆಯಲ್ಲಿ ಪಂಚಮಸಾಲಿ ಸಮಾಜದ ನ್ಯಾಯಯುತ ಬೇಡಿಕೆಯಾದ 2A ಮೀಸಲಾತಿ ನೀಡುವುದನ್ನು ವಿರೋಧಿಸಿ ಆಡಳಿತವನ್ನು ದುರ್ಬಳಕೆ ಮಾಡಿಕೊಂಡು ಲಾಠಿ ಚಾರ್ಜ್ ಮಾಡಿಸಿ ನಮ್ಮ ಸಮಾಜದ 200ಕ್ಕೂ ಹೆಚ್ಚು ಹೋರಾಟಗಾರರಿಗೆ ನೋವನ್ನು ಮಾಡಿ ಬೂಟಿಂದ ಹೊಡೆದು ಲಾಠಿಯಿಂದ ಹೊಡೆದು ಗಾಯಗೊಳಿಸಿ ಕೈ ಮುರಿದವೆ, ಕಾಲು ಮುರಿದವೆ, ಭಾಳ ತೊಂದರೆ ಅನುಭವಿಸಿದ್ದಾರೆ.
ಗಾಯ ತಲೆ ಹೊಡೆದ
ಇಂಥ ಒಂದು ಆದೇಶ ಮಾಡಿದಂಥ ಮುಖ್ಯಮಂತ್ರಿಯವರನ್ನ ಕರೆದಿವರು harihara ಪೀಠದ ಹರೇ ಜಾತ್ರೆಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಲ್ಲಿಗೆ ನಾವು ಅವರಿಗೆ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರಿಗೊಂದು ಮನವರಿಕೆ ಮಾಡಿಕೊಡ್ಬೇಕಾಗೈತಿ. ನಾವು ಕಳೆದ ಬಾರಿ ಪಾದಯಾತ್ರೆ ಸಂದರ್ಭದಲ್ಲಿ ಯಡಿಯೂರಪ್ಪರ ಪ್ರತಿಕೃತಿ ದಾನ ಮಾಡಿದ್ವಿ. ನಾವು ಯಡಿಯೂರಪ್ಪನ ಕರೆದು ಇವರು ಸನ್ಮಾನ ಮಾಡಿದ್ರು harihara ಮಠದಾಗ. ಬಸವರಾಜ ಬೊಮ್ಮಾಯಿ ಪ್ರತಿಕೃತಿ ದಾನ ಮಾಡಿದ್ರು, ಬಸವರಾಜ ಬೊಮ್ಮಾಯಿ ಕರೆದು harihara ಪೀಠದಾಗ ಸನ್ಮಾನ ಮಾಡಿದರು. ಈಗ siddaramaiah ಮೀಸಲಾತಿ ಬಹಿರಂಗ ವಿರೋಧ ಮಾಡಿ ಇದು ಸಂವಿಧಾನಬದ್ಧವಾದ ವಿಷಯವಲ್ಲ ಅಂತ ಹೇಳಿದರು. ಆದರೂ ಅಂಥ ಒಬ್ಬ ಮುಖ್ಯಮಂತ್ರಿಯವ್ರನ್ನ ಕರೆದು ಇವರು ಇವತ್ತು ಸನ್ಮಾನ ಮಾಡ್ತಾರೆ ಅಂದರೆ ಇವರದ್ದು ನಿಲುವೇನು, ಶ್ರೀಗಳ ನಿಲುವೇನು? ಸಮಾಜದ ಒಳಿತಿಗಾಗಿ ಶ್ರಮಿಸುವ davanagere ಜಿಲ್ಲೆಯ ಹಾಲಿ ಮಂತ್ರಿಗಳನ್ನ, ಮಾಜಿ ಮಂತ್ರಿಗಳನ್ನ, ಹಾಲಿ ಶಾಸಕರು, ಮಾಜಿ ಶಾಸಕರು ಎಲ್ಲರನ್ನೂ ಕರೆದು ಮಾಡಲಿ.
prabha
ನಾವೇನು ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ. ಇಲ್ಲಿ ಪಕ್ಷಾತೀತವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋದು. ಇಲ್ಲಿ ನಾನು congress ಮುಖಂಡನಾಗೆ ಮಾತಾಡ್ತಾ ಇದ್ದೇನೆ. ನನಗೆ Congress, BJP, JDS ಅಲ್ಲ, ನನಗೆ ಒಂದ್ಲಿ ಸಮಾಜ. ಅದು ನಮ್ಮ ಸಮಾಜಕ್ಕೆ ನೋವು ಮಾಡಿದಂಥವ್ರನ್ನ ಇವ್ರು ಕರೆದು ಸನ್ಮಾನ ಮಾಡೋದು ಯಾವ ರೀತಿ ಇದು?
ಶಿವಶಂಕರ್
ಅದಕ್ಕೆ ಈಗ ಗುರುಗಳು ನಿಲುವೇನು? ನೀವು ಯಾವ ಸರ್ಕಾರ ಯಾವ ಪಕ್ಷ ಅಧಿಕಾರಕ್ಕೆ ಇರ್ತೈತೋ ಅವ್ರ ಪರವಾಗಿನೋ ಅಥವಾ ನಮ್ಮ ಬಡ ಪಂಚಮಸಾಲಿ ಸಮಾಜದ ಪರವಾಗಿನೋ ನೀವು ಅನ್ನೋದನ್ನು ನಾವು ಅವರು ನಮಗೆ ಮುಂದಿನ ದಿನಮಾನದಲ್ಲಿ ತಿಳಿಸ್ಬೇಕಾಗತ್ತೆ. ಮೊನ್ನೆ ನಡೆದಂಥ ಘಟನೆ ಭಾಳ ಅಹಿತಕರವಾದ ಘಟನೆ. ಈಗ davanagere ಜಿಲ್ಲೆಯೊಳಗೆ 6 ಜನಕ್ಕೆ ಏಟು ಬಿದ್ದಿತ್ತು. ಶ್ರೀಗಳು ಅಲ್ಲಿಂದ ಬಂದು ಒಂದು ತಾಲೂಕಿನ ಒಂದು ಮನೆ ಇರ್ತೈತೆ, ಇನ್ನೊಂದು ತಾಲೂಕಿನಾಗ ಇನ್ನೊಂದು ಮನೆ, ಎಲ್ಲ ಮನೆಗಳಿಗೂ ಭೇಟಿ ಕೊಟ್ಟು ಆ ಯಾರು ಗಾಯಗೊಂಡಂಥವನು, ಯಾರು ನೋವು ಅನುಭವಿಸಿದಂಥವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಅವರಿಗೆ ನಿಮ್ಮ ಜೊತೆಗೆ ನಾನಿರ್ತೀನಿ, ಯಾವುದೇ ಕಾರಣಕ್ಕೂ ಭಯ ಬೀಳಬೇಡ್ರಿ ಅಂತ ಗುರುಗಳು ಧೈರ್ಯ ಕೊಟ್ಟರು. ಅದು ಇದೇ ಜಿಲ್ಲೆಗಿರುವಂಥ ಶ್ರೀಗಳು ನಮ್ಮ ಸಮಾಜ ಬಾಂಧವರಿಗೆ ನೋವಾದರೆ ಯಾವುದೇ ಕಾರಣಕ್ಕೂ ಇವರು ಯಾರ ಮನೆಗೂ ಹೋಗಿಲ್ಲ, ಒಂದು ಪತ್ರಿಕಾಗೋಷ್ಠಿ ಮುಖಾಂತರನಾದ್ರೂ ಸರ್ಕಾರನ ವಿರೋಧ ಮಾಡ್ಬೋದಾಯ್ತಲ್ಲ.
ಮಾಡಿಲ್ಲ.
ಸರ್ಕಾರ ಪತ್ರಿಕಾಗೋಷ್ಠಿ ಮುಖಾಂತರನೂ ವಿರೋಧ ಮಾಡಲಿಲ್ಲ, ಮತ್ತು ನಮ್ಮವ್ರಿಗೆ ಗಾಯಗೊಂಡಂಥವ್ರು ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ. ಇವರು ಗುರುಗಳ ಉದ್ದೇಶ ಏನೈತಿ? ನಮಗೆ ನಿಜವಾಗ್ಲೂ ಇದು ಭಾಳ ನೋವು ತಂದೈತಿ. ಅಕಸ್ಮಾತ್ ಏನಾದರೂ ಮುಖ್ಯಮಂತ್ರಿಗಳು ಬಂದದ್ದೇ ನಿಜ ಆದರೆ ಮುಖ್ಯಮಂತ್ರಿ ಆದೇಶ ಮಾಡಿದರು, ಆ ಆದೇಶನ ಗೃಹ ಮಂತ್ರಿಗಳು ಫಾರ್ವರ್ಡ್ ಮಾಡಿದರು. ಒಬ್ಬ ADGP rank ಅಧಿಕಾರಿ ಹಿತೇಂದ್ರ ಅವರು ಅದನ್ನು ಲಾಠಿ ಚಾರ್ಜ್ ಮಾಡಿಸಿದರು. ಅಕಸ್ಮಾತ್ ಮುಖ್ಯಮಂತ್ರಿಗಳು ಏನಾದರೂ harihara ಪೀಠಕ್ಕೆ ಬಂದದ್ದೇ ನಿಜ ಆದರೆ 1,000 ಜನ ಮಠದೊಳಗೆ ಅವ್ರಿಗೆ ಸನ್ಮಾನ ಮಾಡಿದರೆ 3,000 ಜನ ಮಠದಿಂದ ಹೊರಗಡೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, 100ಕ್ಕೆ 100 ವಿರೋಧ ಮಾಡ್ತೀವಿ.
ರೆಡಿ ಅದ.
ಸಾಧ್ಯವಾದರೆ ಮುಖ್ಯಮಂತ್ರಿಗಳನ್ನ ಮಠಕ್ಕೆ ಹೋದಂಗೆ ನೋಡ್ಕೊಂತೀವಿ.